ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ನುಗ್ಗೆ ಸೊಪ್ಪಿನ ಪಲ್ಯ ಮಾಡೋಣ. ನುಗ್ಗೆ ಸೊಪ್ಪು ಸೇವನೆಯಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಹಲವಾರು ಕಾಯಿಲೆಗಳಿಗೆ ನುಗ್ಗೆ ಸೊಪ್ಪು ಒಂದು ಒಳ್ಳೆಯ ಔಷಧಿ ಅಂತಲೇ ಹೇಳ್ಬೋದು. ಶುಗರ್ ಇದ್ದವರಿಗೂ ಕೂಡ ಒಳ್ಳೆಯದು. ವಿಟಮಿನ್ ಡಿ, ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ, ಐರನ್ ಹೇರಳವಾಗಿ ಈ ನುಗ್ಗೆ ಸೊಪ್ಪು ಸೇವನೆಯಿಂದ ನಮಗೆ ಸಿಗುತ್ತೆ. ಹಾಗೆ ಚರ್ಮ ರೋಗಗಳಿಗೂ ಕೂಡ ಇದು ಒಳ್ಳೆಯದು. ಸಂಧಿವಾತ ಕೂಡ ತಡೆಗಟ್ಟುತ್ತೆ. ಈಗ ನುಗ್ಗೆ ಸೊಪ್ಪಲ್ಲಿ ಹಲವಾರು ಆರೋಗ್ಯಕರ ಅಂಶ ಇದೆ ಸ್ನೇಹಿತರೆ. ನಾವು ವಾರಕ್ಕೆ ಒಂದೆರಡು ಬಾರಿ ಆದರೂ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿ ಸೇವಿಸಿದರೆ ತುಂಬ ಒಳ್ಳೆಯದು. ಬನ್ನಿ ಸ್ನೇಹಿತರೆ, ನಾವೀಗ ನುಗ್ಗೆ ಸೊಪ್ಪಿನ ಪಲ್ಯ ಮಾಡೋಣ. ಇಲ್ಲಿ ನಾವು ಸ್ವಲ್ಪ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಬಿಡಿಸಿ ಒಂದೆರಡು ಮೂರು ಸಲ ಒಳ್ಳೆಯ ನೀರಿನಲ್ಲಿ ತೊಳೆದಿಟ್ಕೊಂಡಿದ್ದೀವಿ. ಬನ್ನಿ ಈಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀವಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ, ಒಂದು 2 ಚಮಚ. ಸಾಸಿವೆ ಹಾಕ್ಕೊಳ್ಳೋಣ. ಒಂದು ಒಣಮೆಣಸು ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಹಾಗೆ ಒಂದು ನೀರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀವಿ, ಅದು ಕೂಡ ಹಾಕ್ಕೊಳ್ಳೋಣ. ಕೆಂಪಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸಣ್ಣ ಟೊಮೆಟೊ ಕಟ್ ಮಾಡಿದ್ದೀವಿ, ಅದನ್ನ ಹಾಕ್ಕೊಳ್ಳೋಣ. ಈಗ ತೊಳೆದಿಟ್ಕೊಂಡಿರುವಂಥ ಇದು ಸೊಪ್ಪು ಹಾಕ್ಕೊಳ್ಳೋಣ. ಸೊಪ್ಪು ತುಂಬ ಕಾಣ್ತದೆ, ಆದರೆ ಬಾಡಿದ್ದ ಮೇಲೆ ಸ್ವಲ್ಪನೇ ಆಗಿಬಿಡುತ್ತೆ.
ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಸ್ವಲ್ಪನೇ ಹಾಕ್ಕೊಳ್ಳೋಣ. ಸೊಪ್ಪುಗಳಲ್ಲಿ ಉಪ್ಪಿನಂಶ ಜಾಸ್ತಿನೇ ಇರುತ್ತೆ, ಮತ್ತು ಬೇಕಾದರೆ ಹಾಕ್ಕೋಬೋದು. ಈಗ ಸ್ವಲ್ಪ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಬೇಳೆ ಬೇಯಿಸಿ ಇಟ್ಟು ತೊಗೊಂಡಿದ್ದೀವಿ. ಬೇಳೆ ಹಾಕಿದರೆ ಚೆನ್ನಾಗಿರುತ್ತೆ, ಬೇಳೆ ಹಾಕಲಿಲ್ಲ ಅಂದ್ರೂ ಕೂಡ ಚೆನ್ನಾಗೇ ಇರುತ್ತೆ. ಸ್ವಲ್ಪ ಬೇಳೆ ಹಾಕ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಣ್ಣ ಉರಿಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಗಲೇ ಬಾಡಿ ಸ್ವಲ್ಪ ಆಯಿತು ನೋಡಿ, ತುಂಬ ಕಾಣ್ತಾ ಇತ್ತಲ್ಲ. ಸ್ವಲ್ಪ ನೀರು ಹಾಕೋಣ, ಅವಶ್ಯಕತೆ ಇಲ್ಲ, ಆದರೂ ಒಂದೆರಡು ಚಮಚದಷ್ಟು ಹಾಕಿ ಒಂದು ಲಿಡ್ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಲಿಕ್ಕೆ ಇಡೋಣ. ಬೇಗ ಬಂದುಬಿಡುತ್ತೆ ಸ್ನೇಹಿತರೆ. ಒಂದು ಅರ್ಧ ಚಮಚ ಪಲ್ಯದ ಪುಡಿ ಹಾಕ್ಕೊಳ್ಳೋಣ. ಸೊಪ್ಪಾಗಲೇ ಬೆಂದು ರೆಡಿಯಾಗಿದೆ. ತುಂಬ ಸಿಂಪಲ್ಲಾಗಿ ಬೇಗನೆ ಆಗಿಬಿಡುತ್ತೆ ಸ್ನೇಹಿತರೆ, ತುಂಬ ಈಸಿ. ಸೊಪ್ಪು ಬಿಡಿಸ್ಕೊಳ್ಳೋದಷ್ಟೇ ಸ್ವಲ್ಪ ಟೈಮ್ ತಗೊಳುತ್ತೆ. ರೈಸ್ ಪಲ್ಯ ಮಾಡಲಿಕ್ಕೆ ಹೆಚ್ಚು ಹೊತ್ತೇನು ತಗೊಳ್ಳೋದಿಲ್ಲ. ಬೇಳೆಕಾಳು ಹಾಕಿ, ಹೆಸರು ಕಾಳು ಬೇಳೆ ಹಾಕಿ ಮಾಡಿದರೂ ಒಳ್ಳೆಯದು, ಇಲ್ಲ ಹಾಗೆ ತೆಂಗಿನ ತುರಿ ಹಾಕಿ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಒಂದು 2 ನಿಮಿಷ ಬೇಯಿಸ್ಕೊಂಡು ಡಿಶ್ ಔಟ್ ಮಾಡ್ಕೊಳ್ಳೋಣ. ಪಲ್ಯ ರೆಡಿ ಆಯಿತು ಸ್ನೇಹಿತರೆ. ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ. ವಿಟಮಿನ್ ರಿಚ್, ಪ್ರೋಟೀನ್, ಕ್ಯಾಲ್ಸಿಯಂ ಹೊಂದಿರುವ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಕೂಡ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದೇ. ನೀವು ಒಮ್ಮೆ ಮಾಡಿ ಸ್ನೇಹಿತರೆ, ಟೇಸ್ಟ್ ಮಾಡಿ. Thanks for watching.